ಅವರೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ
ಲೋಗೋ ಲೋಗೋ
ಪಕ್ಷದ ಬೆಳವಣಿಗೆಯ ಬಗ್ಗೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ
ಏ ಮೊಬೈಲ್ ಎತ್ತಾಣ ಯಾರನ್ನದು ಮೊಬೈಲ್ ಕಿತ್ ಬಿಸಾಕಣ ಆ ಕಡೆ.
ಈ ರಾಷ್ಟ್ರದಲ್ಲಿ ಅನೇಕ ರಾಜ್ಯಗಳಲ್ಲಿ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರಿದ್ದಾರೆ.
ಅಣ್ಣ, ಒಂಚೂರು ಡೌನ್ ಮಾಡು ನೀನು. ಒಂಚೂರು ಏನ ಡೌನ್ ಮಾಡು.
ಮಹಾರಾಷ್ಟ್ರದಲ್ಲಿ, ತಮಿಳುನಾಡಲ್ಲಿ,
ಸೊ
ಈವನ್ ಉತ್ತರ ಪ್ರದೇಶದಲ್ಲಿ,
ಚೂರಣ
ಅನೇಕ ರಾಜ್ಯಗಳಲ್ಲಿ ನನಗೆ ಗೊತ್ತಿದೆ ಹೆಸರು ತಾವು ಹೋಗಿದ್ದಾರೆ.
ಆಮೇಲೆ ನೋಡ್ಬೋದಣ್ಣ. ಪಂಚ ಆಗಿದೆ, ಪಂಚ ಆಗಿದೆ.
ಅದರಿಂದ ಅನೇಕ ಮುಖಂಡರು ಬಂದಿದ್ದಾರೆ.
ಮಂಜಣ್ಣ ಇನ್ನ ಡೌನ್ ಮಾಡು.
ನಮ್ಮ
ಸುಶೀಲ್ ಭಾಯ್, ಸುಶೀಲ್ ಭಾಯ್, ಏನ್ ಮಾಡ್ತೀಯ ನೋಡು.
ಮುಖಂಡರು ಇಲ್ಲೇ ಇದ್ದಾರೆ.
ಸುಶೀಲ್ ಅಣ್ಣ,
ನಿನ್ನೆ ನೀವು ಟೆಸ್ಟ್ಗೆ ಹೋಗಿದ್ರಿ ಅಂತ
ಫುಲ್ ನಿನ್ ಕ್ಯಾಮ್ರಾನೇ ಬರುತ್ತೆ
ಜಫರುಲ್ಲಾ ಸಾಹೇಬ್
ಕೊಡು.
ಜಫರುಲ್ಲಾ ಸಾಹೇಬ್
ಈಗ
ನಿನ್ನೆ ಅವರ ಆರೋಗ್ಯಕ್ಕೆ ಪರಿಶೀಲನೆ ಮಾಡಲಿಕ್ಕೆ ಹೋಗಿದ್ರು ಅಂತ ಕೇಳಿ. ಹೀಗೆ ನಾನು ಎಲ್ಲರ ಹೆಸರನ್ನ ಹೇಳ್ತಾ ಇದ್ದೆ, ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ, ನಿಂತ್ಕೊಂಡು ಮಾತಾಡೋದು ತುಂಬಾ ಕಷ್ಟ ಇದೆ.
ಮಂಜಣ್ಣ ತಲೆ ಬಗ್ಸಿನ.
ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ರಾತ್ರಿ ಕಾರ್ಯಕ್ರಮ ಮುಗಿಯುವವರೆಗೆ ಇರ್ತೇನೆ. ಮತ್ತೆ ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿ ಹೇಳಿದ್ದಾರೆ, ಬೆಳಿಗ್ಗೆ ಹತ್ತು ಗಂಟೆಗೆ ನೀವು ಬನ್ನಿ, ಎರಡು ಗಂಟೆವರೆಗೂ ಕಾರ್ಯಕ್ರಮವನ್ನು ಮಾಡಿ ಮುಗಿಸೋಣ ಅಂತ ಹೇಳಿ ಹೇಳಿದ್ದಾರೆ. ಅದರಿಂದ ನಾನು ಅಲ್ಲಿ ಸಭೆಯಲ್ಲಿ ಬಾಕಿ ಎಲ್ಲ ವಿಷಯಗಳನ್ನು ಮಾತನಾಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಪಕ್ಷ ಒಡೆದು ಹೋಯಿತು ಜಾತ್ಯತೀತ ಜನರಲ್ಲಿ, ಅವತ್ತು ಅಧ್ಯಕ್ಷ ಆಗ್ಲಿಕ್ಕೆ ಯಾರು ತಯಾರಿದ್ದಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.